ಕೌಸಲ್ಯ, ಏ ಕೌಸಲ್ಯ, ಬಾ ಇಲ್ಲೇ.
ಹಾ, ಬಂದೆ ತಡೀರಿ, ಸ್ವಲ್ಪ ಒಲಿ ಮ್ಯಾಗ ಅನ್ನಕ್ಕಿಟ್ಟನಿ, ಇಳಿ ಬಂದೆ.
ಲಘು ಬಾರ ಇಲ್ಲಿ, ಅರ್ಜೆಂಟ್ ಐತಿ, ನಾನು ಹೊರಗೆ ಹೋಗ್ಬೇಕು.
ಹಾ, ಏನ್ರಿ, ಏನ್ ಅರ್ಜೆಂಟ್ ಐತಿ ಹೇಳ್ರಿ. ಅನ್ನ ಇಳಿ ಬರೋ ಮಟಾನು ಸಮಾಧಾನ ಇಲ್ಲ ನೋಡ್ ನಿಮಗ.
ನಿನ್ನ ತವ್ರ ಮನಿಂದ ಫೋನ್ ಬಂದಿತ್ತ, ನಿಮ್ಮ ಅಪ್ಪಗ ಆರಾಮಿಲ್ಲಂತ.
ಐ, ನಮ್ಮಪ್ಪಗೆ ಏನಾತ್ರಿ? ನಮ್ಮಪ್ಪಗೆ ಏನಾಗೈತಿ?
ಅಳು ಅಂತದೇನಿಲ್ಲ, ಹಂಗ ಏನೋ ಎದಿನೂ ಸಾಕತ್ತಿತ್ತಂತ, ದವಾಖಾನಿ ಕರ್ಕೊಂಡು ಹೋಗ್ಯಾರ, ಆರಾಮಾಗ್ಯಾನಂತೀಗ.
ನಡೀರಿ, ನಾವು ಹೋಗ್ ಬರೋ, ನೋಡ್ಕೊಂಡ್ ಬರೋ ನಮ್ಮಪ್ಪನ್ನ.
ತಡಿ ತಡಿ, ನಾಳೆ ಹೋಗುನಂತ.
ನಾಳೆ ಹೋಗುನಂತೀರಲ್ಲ, ಇವತ್ತ ಹೋಗ್ ಬರೋ ನಡ್ರಿ, ನಮ್ಮಪ್ಪನ್ ನೋಡೋಂಗ ಐತ್ ನಂಗ.
ಇಲ್ಲ ಮಾರಾಯ್ತಿ, ಅಟ ಹೊಲ್ದಾಗ ಕೆಲ್ಸ ಅದಾವು, ಇವತ್ ಮುಗಿಸ್ಕೊತೀನಿ, ನಾಳೆ ಬೆಳಿಗ್ಗೆ ಲಘುನ ಎದ್ದು ಹೋಗಿ ಬರೋಣಂತ.
ಸರಿ ತಗೋರಿ, ಆಯ್ತ್.
ಮತ್ತೇನ ನಮ್ಮ ಮಗಳು ಫೋನ್ ಮಾಡಿದ್ಲೇನ?
ಹ್ಞೂ, ಮೊನ್ನೆ ಫೋನ್ ಮಾಡಿದ್ಲು ರೀ.
ಹೆಂಗದ ಅಂತ, ಆರಾಮದ ಅಂತ ಇಲ್ಲ ಮನ್ಯಾಗ?
ಏನ್ ಆರಾಮ್ ಇರ್ತಾಳ ಮನ್ಯಾಗ ನನ್ನ ಮಗಳು.
ಯಾಕ, ಏನಾಗೈತೆ ಅಂತದ ನನ್ನ ಮಗಳಿಗೆ?
ಅಲ್ಲೇ ಮನ್ಯಾಗ ಯಾರು ಸೇರುದಿಲ್ಲಂತ, ಕೆಲಸ ಮಾಡ್ ಕೆಲಸ ಮಾಡ್ ಅಂತಾರಂತ. ಏನ್ ಮಾಡ್ಬೇಕು ನನ್ನ ಮಗಳ? ಇಲ್ಲಾರ ಸುಖದಿಂದ ಬೆಳ್ದಾಕಿ ಕೊಡಬೇಡ ಅಂದ್ರು ಕೊಟ್ ಕುಂತೀರಿ. ಈಗ ಏನ್ ಮಾಡ್ತೀರಿ ನೋಡ್, ನೀವ ಮಾಡ್ಬೇಕೆಲ್ಲ.
ಹೌದಾ? ಹಂಗಾರ ನಾರಾಯಣನ್ ಕರೀಶ್ ಮಾತಾಡ್ತೇನೆ ತಡಿನಾ.
ಏನ್ ಮಾಡ್ತೀರೋ ಏನ್ ಬಿಡ್ತೀರೋ ನಂಗೆ ಗೊತ್ತಿಲ್ಲ, ನನ್ನ ಮಗಳು ಮಾತ್ರ ಸುಖದಿಂದ ಇರ್ಬೇಕ ಅಷ್ಟ.
ಏರೇನು, ಒಂದು ಕಪ್ ಚಹಾ ಕೊಡು.
ಚಾ ಮಾಡಾಕ ಸಕ್ರಿ ಚಾ ಪುಡಿ ಇಲ್ಲ, ಎಲ್ಲಿಂದ ಚಾ ಮಾಡಲಿ?
ಅಲ್ಲ, ಮೊನ್ನೆರ ಶೆಟ್ರ ಅಂಗಡ್ಯಾಗ ಸಂತಿ ಮಾಡ್ಕೊಂಡು ಬಂದೇನಿ, ಇಷ್ಟು ಲಘು ಖಾಲಿ ಆತ?
ಅಲ್ರಿ, 15 ದಿವ್ಸದ ಹಿಂದೆ ಸಂತಿ ಮಾಡ್ಕೊಂಡು ಬಂದಿರಿ, ಇಷ್ಟು ಲಘು ಖಾಲಿ ಆತ ಅಂತೀರಿ. ಏನು ನಾವು ಒಬ್ಬಾಕೆ ಮಾಡ್ಕೊಂಡು ತಿನ್ನಿ ಅಂತ ಮಾಡೀರ?
ಹಂಗ್ಯಾಕ ಮಾರೈತಿ, ಒಂದು ಕಪ್ ಚಹಾ ಕೇಳಿರ ಹರ್ಕೊಂಡ ಬೀಳ್ತಿಯಲ್ಲ ಮೈ ಮ್ಯಾಲ.
ಅಲ್ಲ, ದುಡ್ಯಾಕ ಹೋಗಂಗಿಲ್ಲ, ದುಃಖ ಪಡ್ಯಾಕ ಹೋಗಂಗಿಲ್ಲ, ಯಾವತ್ತು ಮನಿ ಹಿಡಿದು ಕುಂದಿರ್ತೀರಿ. ಮನಿ ಹೆಂಗೆ ನಡಿಬೇಕ ನೀವ ಹೇಳ್ರಿ. ನಗರ ನಿಟ್ಪುಟಾಗೆ ಕೆಲಸ ಇಲ್ಲ, ನಾನಾರ ದುಡ್ದ ಮಂತ್ಯಾನ್ ನಡ್ಸೇನ ಅನ್ನಾಕ.
ಹೌದಾ? ಈಗ ಬ್ಯಾಸ್ಗೆ ಐತಲ್ಲ, ಒಂದು ಮಳೆ ಆಗೋ ಮಟ ಹೊಲ ಮನ್ಯಾಗ ಕೆಲಸ ಸಿಗುದಿಲ್ಲ. ಈಗ ಒಂದು ಮಳೆ ಆತಂದ್ರ ಅಲ್ಲಿ ಬಾ ಇಲ್ಲಿ ಬಾ ಅಂತಾರ ನೋಡ.
ಅಲ್ರಿ, ಮಳಿ ಆಗೋ ಮಟ ಮತ್ತು ಮನಿ ಹೆಂಗೆ ನಡ್ಸುದ್ರಿ ನಾವು? ವಯಸ್ಸಿಗೆ ಬಂದ ಮಗ ಅದಾನು, ಅವ್ನ ಮದ್ವೆ ಮುಂಜಿ ಮಾಡೋದು ಹೆಂಗೋ ಏನೋ ಲೆಕ್ಕ ಹರಿಲಂಗೆ ಆಗ್ಬಿಟ್ಟೈತೆ ನೋಡ್ರಿ.
ಯಾಕೆ ಚಿಂತೆ ಮಾಡ್ತಿ? ದೇವ್ರ ಎಲ್ಲಾರ ಒಂದು ದಾರಿ ತೋರಿಸೇ ತೋರಿಸ್ತಾನ, ಚಿಂತೆ ಮಾಡಕ್ಕೆ ಹೋಗ್ಬೇಡ. ಅವ ಇನ್ನೂ ಒಟ್ಟ ಕಲ್ಯಾಕತ್ತಾನ, ಕಲೀಲಿ. ಇದೊಂದು ವರ್ಷ ಕಲತ್ನಂದ್ರ ಮುಂದೆ ಅವನ ನೌಕರಿಗೆ ಹೊಂಟಂದ್ರ ನಮ್ಮನ್ನ ಹಿಡಿಯೋರು ಯಾರು?
ನಾನು ಅದ ನಂಬಿಕೆ ಮ್ಯಾಲ ಸುಮ್ಮನೆ ಕುಂತೇನೆ ನೋಡ್ರಿ.
ಅಲ್ಲ, ಮತ್ತು ಮಗ ಏನಾರ ಫೋನ್ ಗೀನ್ ಮಾಡಿದ್ನೇನ?
ಹ್ಞೂ ರೀ, ನಿನ್ನ ರಾತ್ರಿ ಫೋನ್ ಮಾಡಿದ್ದ. ಮುಂದಿನ ಐತ್ಯಾರ ಮನೆಗೆ ಬರ್ತೇನೆವ್ವ ಅಂತ ಹೇಳ್ಯಾನ್ರಿ.
ಹಾಂ, ನಮ್ಮ ಬಡತನ ಹಿಂಗೆ ಇರುದ. ಅವ ಬಂದಾಗ ತೋರಿಸ್ಕೊಡ್ಬೇಡ. ಅವಂಗಟ ಚಲೋ ಚಲೋ ಅಡ್ಗೆ ಮಾಡಿ ಉಣಸ. ಸಂತಿ ಬೇಕಾರೆ ಶೆಟ್ಟರ್ ಅಂಗಡ್ಯಾಗ ಉದ್ರಿ ತಂದು ಕೊಡ್ತೇನೆ ನಾ, ಚಿಂತೆ ಮಾಡಕ್ಕೆ ಹೋಗ್ಬೇಡ. ಅವಂಗ ಮಾತ್ರ ಏನೂ ಕಮ್ಮಿ ಆಗ್ಲಂಗೆ ಮಾಡಿ ಹಾಕ.
ಆಯ್ತು ತಗೋರಿ, ಅಷ್ಟ ಮಾಡೋಣಂತ. ಶನಿವಾರ ದಿನ ಸಂತಿ ಹೇಳ್ತೇನೆ, ತೊಗೊಂಡು ಬರ್ರಿ.
ನಾನು ನಡಿತೇನಿ, ಅಕ್ಷಿ ಕಡೆ ಹೋಗಿ ನಿಂತ್ರ ಯಾರಾರ ಕೆಲ್ಸಕ್ಕೆ ಕರೀತಾರೆ ನೋಡ್ತೇನೆ.
ಹ್ಞೂ, ಹೋಗ್ರಿ. ದುಡ್ದಿದ್ದ ಪಗಾರ ಸೀದಾ ಮನೆಗೆ ತೊಗೊಂಡು ಬರ್ರಿ, ಕುಡಿದು ಗಿಡದು ಬರಬ್ಯಾಡ್ರಿ.
ಇಲ್ಲ ಮಾರಾಯ್ತಿ, ನಾನ್ಯಾಕೆ ಕುಡಿಲಿ? ನಂಗೆ ಅಷ್ಟು ಗೊತ್ತಾಗೋದಿಲ್ಲೇನ? ಹಾಂ, ನಡಿತೇನೆ ತಗೋ ಹಂಗಾರ ನಾ.
ನನ್ನ ಗಂಡರ ಮುಂಜಾನೆ ಹೋಗಿ ಕೆಲಸ ಮಾಡಿ ಸಂಜೆ ಮುಂದೆ ಕುಡಿದು ಬರ್ತಾನೋ. ಹೆಂಗೆ ಮಂತ್ಯಾನ ನಡೆಸ್ಬೇಕು ಅನ್ನೋದು ಗೊತ್ತಾಗವಲ್ದು. ದೇವ್ರ, ನೀನ ದಾರಿ ತೋರಿಸ್ಪ.
ಏ ರೇಣವಕ್ಕ, ಏನ್ ಮಾಡಾಕತ್ತಿ?
ಬಾ ಲೇ ಕಸ್ತೂರಿ, ಕುಂದ್ರ ಬಾ. ಯಾಕಲೇ ಕಸ್ತೂರಿ, ದೂರ ಬಂದಿಯಲ್ಲ?
ಅದ ಇವ, ಮೊನ್ನೆ ಸಿದ್ದಪ್ಪನ ಹೊಲಕ್ಕೆ ಮೆಣಸಿನ್ಕಾಯಿ ಹರಿಯಾಕ ಹೋಗಿರ್ಕಿಲ್ಲ, ಪಗಾರ ಕೊಟ್ಟಾನ, ಅದನ್ನ ಕೊಟ್ಟು ಹೋದ್ರಾತಂತ ಬಂದೆ.
ಪಗಾರ ಕೊಟ್ಟಾನು, ಚಲೋ ಆತು ಬಿಡ್ಲೆ. ಮನ್ಯಾಗರ ಏನು ಸಂತಿರಾಕಿಲ್ಲ, ದೇವ್ರು ಬಂದಂಗೆ ಬಂದಿ ನೋಡ್ಲೆ.
ಅಂಥದ್ದೇನಾಗೈತೆ ರೇಣವಕ್ಕ, ಅಣ್ಣ ದುಡ್ಯಾಕ ಹೋಗುದಿಲ್ಲ?
ನಿನ್ನ ಮುಂದೆ ಏನು ಹೇಳೋದ್ಲೆ, ಗೊತ್ತಿದ್ದಿದ್ದ ಐತಿ. ನಿಮ್ಮ ಅಣ್ಣ ದುಡ್ದಿದ್ದೆಲ್ಲ ಸಂಜೆ ಮುಂದೆ ಕುಡ್ದ ಬರ್ತಾನ. ನಾನು ಅಲ್ಲೊಂದು ದಿನ ಇಲ್ಲೊಂದು ದಿನ ಕೂಲಿ ಕೆಲ್ಸಕ್ಕೆ ಹೋಗಿ ಮಂತ್ಯಾನ ನಡ್ಸಾಕತ್ತೇನಿ. ಮಗ ಒಬ್ಬ ಈಗ ಐತ್ಯಾರು ದಿನ ಬರಾಮದಾನ, ಹೆಂಗೋ ಏನೋ ಅಂತ ಹತ್ತಿಬಿಟ್ಟಿತ್ತು. ಅದ ನೀ ರೊಕ್ಕ ಕೊಟ್ಟಿದ್ದು ಭಾಳ ಚಲೋ ಆತು ನೋಡು.
ಹೌದಾ? ಹಂಗಾರೆ ಶಿವ ಬರತ್ತಾನ? ಯಾವಾಗ ಬರ್ತಾನ?
ನಾಳೆ ಐತ್ಯಾರ ಬರಾಕತ್ತಾನ್ಲೇ.
ಮತ್ತ ಅವ್ನ್ ಕಲೀದ್ ಮುಗಿತೇನ ಹಂಗಾರ?
ಹ್ಞೂನ್ಲೇ, ಇದೊಂದು ವರ್ಷ ಕಲತ್ರ ಮುಗೀತ ಒಂದು.
ಮತ್ತೆ ಯಾಕೆ ಚಿಂತೆ ಮಾಡ್ತೀರಿ ರೇಣವಕ್ಕ? ಇದೊಂದು ವರ್ಷ ಹೆಂಗಾರ ಗುದ್ದಾಡ, ಮುಂದಕ್ಕ ನೌಕರಿ ಮಾಡಾಕತ್ನಂದ್ರ ನಿಮ್ಮನ್ನ ಹಿಡ್ದವ್ರ ಯಾರು?
ಹ್ಞೂನ್ಲೇ, ಅದ ಧೈರ್ಯದ ಮ್ಯಾಗ ಜೀವನ ಮಾಡಾತ್ತೀವಿ ನೋಡ್ ನಾವು. ಮತ್ತೇನು, ಸಿದ್ದಪ್ಪಣ್ಣವ್ರ ಹೊಲ್ದಾಗ ಕಸ ಪಸ ಅರ್ಸು ಅದಾವೇನ ಈಗ?
ಹ್ಞೂ, ಶುಕ್ರವಾರ್ಲಿಂದ ಬರ್ರಿ, ಒಂದ್ ನಾಲ್ಕು ಮಂದಿ ಆಳುಗಳು ಕಸ ಆರ್ಸಾಕಂತ ಹೇಳ್ಯಾನ.
ಮತ್ತೆ ಯಾರ್ಯಾರಿಗೆ ಹೇಳಿ ಈಗ?
ಮತ್ತಾರ್ಗೆ ಹೇಳುದು? ನೀನೊಬ್ಬಾಕಿ, ನಾನೊಬ್ಬಾಕಿ, ಕಮಲವಕ್ಕೊಬ್ಬಾಕಿ, ಅಮೀನಿಗೊಬ್ಬಾಕಿ ಹೇಳ್ತೇನೆ. ನಾಲ್ಕು ಮಂದಿ ಅದೀವಲ್ಲ, ಮತ್ತೆ ಮತ್ತಾರ್ಗೆ ಹೇಳೋದು?
ಚಲೋ ಆತ್ ಬಿಡವ. ಅವ 4 ದಿನ ಕೆಲಸ ಮಾಡಿರ ಕೈಯಾಗ ಅಟ್ಟ ರೊಕ್ಕ ಆಡ್ತಾವ.
ನಿನ್ನೆ ನೋಡಿದೆನ ರಣವಕ್ಕ, ಕಮಲವಕ್ಕ ಎಷ್ಟು ಚಂದ ತಲೆ ಓಡಿಸಿದ್ಲು.
ಹೌದ್ಲೇ, ಎಷ್ಟು ಬೆರಿಕೆದಾಳ ನೋಡು. ಒಂದು ಗ್ಲಾಸ್ ಪಾನ್ಕ ಕೊಟ್ಟ ಶೇಂಗಾ ಹೊಡಸ್ಕೋಬೇಕಂತ ಮಾಡಿದ್ಲ.
ಹ್ಞೂ, ಮತ್ತೆ ಪುಕ್ಷೆಟ್ಟಿ ಆಳುಗಳು ಸಿಕ್ಕರೆ ಹಂಗ ಮಾಡನ್ನವ್ರ ಅವ್ರು. ನಾವರ ಏನು ಕಡಿಮೆ ಅದೇವಿ? ನಾವು ತಲೆ ಓಡಿಸಿ ಹೆಂಗ ಅಲ್ಲಿಂದ ಎಸ್ಕೇಪ್ ಆದೀವಿ ನೋಡಿದಿಲ್ಲ?
ಹ್ಞೂ, ಮತ್ತು ಆಕಿ ಸೇರಂದ್ರೆ ನಾವು ಸವಾ ಸೇರ.
ಈಗ ಹೋಗ್ಬೇಕ, ಅಕ್ಕಿಗೂ ಪಗಾರ ಕೊಟ್ಟ, ಹಂಗ ಅಮೀನಿಗೆ ಹೋಗಿ ಪಗಾರ ಕೊಟ್ಟ ಮನೆಗೆ ಹೋಕ್ಕೇನೆ. ನಡಿತೇನೆ ನಾನು. ಇನ್ನು ಗಂಡ ಬಾಯಿಗೆ ಬಂದಂಗೆ ಬೈತಾನೀಗ. ಮುಂಜಾನೆ ಒಂದು ಮುಂಜಾನಿಂದ ಮನೆ ಬಿಟ್ಟೇನಿ, ಇನ್ನೂ ಮಟ ಮನೆಗೆ ಹತ್ತಿಲ್ಲ. ಓಕೆನವ, ಬೈಕೊಂತ ನಿಂತೈತೇನೋ, ಏನು ಮಾಡೈತೋ. ಓಕೆ, ನೋಡ್ತೇನೆ.
ಆಯ್ತು ತಗೋಲೆ, ನಾನು ಅಟ ಕೆರಿಗೆ ಹೋಗಿ ಅರ್ಬಿ ಹಾಕೊಂಡು ಬರ್ಬೇಕು, ನಾನು ನಡಿತೇನೆ.